ಎಲ್ರಿಗೂ ನಮಸ್ಕಾರ. Indradhanuhu Astro Care ಗೆ ಸ್ವಾಗತ. ನಮ್ಮ ಹುಟ್ಟಿದ ದಿನಾಂಕಗಳ ಮೂಲಕ ನಮಗೆ ಯಾವ ನಂಬರ್ ಒಳ್ಳೆಯದು, ಹಣವನ್ನು ಆಕರ್ಷಿಸೋದಕ್ಕೆ ಅಥವಾ ನಮಗೆ ಯಾವಾಗಲಾದರೂ ಹಣಕಾಸಿನ ಒಂದು ಸಮಸ್ಯೆ ಉಂಟಾದಾಗ ಅಥವಾ ನಮಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ ಅಂತ ಅನ್ನಿಸಿದಾಗ ಅಂಥ ಸಂದರ್ಭದಲ್ಲಿ ನಾವು ಈ ಒಂದು ಸಂಖ್ಯೆಯನ್ನು ನಮ್ಮ ಎಡಗೈ ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಬರ್ಕೊಂಡಾಗ ನಮಗೆ ಆ ನಂಬರ್, ಪ್ರತಿಯೊಂದು ನಂಬರಿಗೂ ತನ್ನದೇ ಆದಂಥ ಒಂದು ಫ್ರೀಕ್ವೆನ್ಸಿ ಮತ್ತು ಎನರ್ಜಿ ಇರುತ್ತೆ. ಅದು ಮತ್ತು ಕೆಲವೊಂದು ಕಲರಲ್ಲಿ ಆ ಒಂದು ಎನರ್ಜಿ ಇರುತ್ತೆ. ಅದು ಏನು ಮಾಡುತ್ತೆ ಅಂದರೆ ಆ ಹಣವನ್ನು ಆಕರ್ಷಣೆ ಮಾಡುತ್ತೆ. ಪ್ರಕೃತಿಯಲ್ಲಿ ಇರುವಂಥ ಅದು ಸಹಜವಾದಂಥ ಪ ಪ್ರಕೃತಿಯಲ್ಲಿ ಇರುವಂತಹ ಶಕ್ತಿಯನ್ನು ತನ್ನೆಡೆಗೆ ಆಕರ್ಷಿಸಿ ಆ ಒಂದು ಹಣದ ಒಂದು ನೆರವು ಯಾವುದಾದ್ರೂ ರೂಪದಲ್ಲಿ ನಮಗೆ ಲಭಿಸುವಂತೆ ಮಾಡುತ್ತೆ. ಹಾಗಾದರೆ ಯಾವ ಒಂದು ಹುಟ್ಟಿದ ದಿನಾಂಕದಲ್ಲಿ ಹುಟ್ಟಿದವರಿಗೆ ಯಾವ ಒಂದು ಸಂಖ್ಯೆಯನ್ನು ನಾವು ಆ ರೀತಿ ಬರ್ಕೋಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ದಿನಾಂಕದಲ್ಲಿ ಹುಟ್ಟಿದವರಿಗೆ ನಲವತ್ತ ಒಂದು, ಫೋರ್ಟಿ ಒನ್ ಅಂತ ಗ್ರೀನ್ ಕಲರ್ ಇಂಕಲ್ಲಿ, ಹಸಿರು ಕಲರ್ ಇಂಕಲ್ಲಿ ಎಲ್ಲಿ ಬರ್ಕೋಬೇಕು? ಹೆಬ್ಬೆಟ್ಟಿನ ಎಡಗೈ ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಏನು ಚಿತ್ರದಲ್ಲಿ ತೋರಿಸಲಾಗಿದೆ ಆ ರೀತಿ ಬರ್ಕೋಬೇಕು. ಹಾಗಾದರೆ ಬೇರೆ ಬೇರೆ ದಿನಾಂಕಗಳಲ್ಲಿ ಹುಟ್ಟಿದವರಿಗೆ ಬೇರೆ ಬೇರೆ ಸ್ಥಳದಲ್ಲಿ ಬರ್ಕೋಬೇಕಾ ಅಂತಂದರೆ ಇಲ್ಲ, ಎಲ್ಲರಿಗೂ ಸಹಿತ ಹೆಬ್ಬೆಟ್ಟಿನ ಕೆಳಭಾಗದಲ್ಲೇ ಬರ್ಕೋಬೇಕು. ಆದರೆ ಎಡಗೈ ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಸ್ಥಳ ಒಂದೇ, ಆದರೆ ಸಂಖ್ಯೆಗಳು ಬೇರೆ ಬೇರೆ, ಕಲರ್ ಬೇರೆ ಬೇರೆ. ಈಗ ನಾವು ಎರಡನೇ ನಂಬರ್ ಸೀರೀಸ್ ದಿನಾಂಕಗಳಲ್ಲಿ ಎರಡನೇ ಸೀರೀಸ್ಗಳಲ್ಲಿ ಹುಟ್ಟಿದವರನ್ನು ನೋಡೋಣ. ಈಗ ಒಂದು ವೇಳೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ದಿನಾಂಕಗಳಲ್ಲಿ ಹುಟ್ಟಿದವರು ಅವರು ಪ್ರತಿದಿನ ಯಾವಾಗ ಬರ್ಕೋಬೇಕು ಅಂದರೆ ಪ್ರತಿ ದಿವಸ ಬರ್ಕೋಬೇಕು. ಅದರ ಒಂದು ವ್ಯವಸ್ಥೆ ಆಗೋವರೆಗೂ ಬರ್ಕೋಬೇಕು. ನನಗೆ ಬೋರ್ ಆಯಿತು, ಅಯ್ಯೋ ಒಂದು ದಿವಸ ಬರ್ಕೊಂಡು ಅಯ್ಯೋ ಹಾಗೇ ಇಲ್ಲ, ಈ ರೀತಿ ಅಲ್ಲ. ನಾವು ಅದನ್ನು ಒಂದು ಪಾಸಿಟಿವ್ ಆಗಿ ಒಂದು ಅದನ್ನು ಮೇಲೆ ನಂಬಿಕೆ ಇಟ್ಟು ನಾವು ಬರ್ಕೊಳ್ತಾ ಹೋಗಬೇಕು. ಎಡಗೈ ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಬ್ಲೂ ಕಲರಲ್ಲಿ, ನೀಲಿ ಕಲರ್ನಲ್ಲಿ ಅಂದರೆ ಇದು ಸ್ಕೈ ಬ್ಲೂ ಆಗ್ಬೋದು, ಡಾರ್ಕ್ ಬ್ಲೂನು ಆಗ್ಬೋದು. ಆದರೆ ತೀರಾ ಡಾರ್ಕ್ ಬ್ಲೂ ಬೇಡ, ಸ್ವಲ್ಪ ಲೈಟ್ ಬ್ಲೂ ಇರಲಿ. ಹಾಗೆಯೇ ಡಾರ್ಕ್ ಬ್ಲೂ ಬ್ಲೂದಲ್ಲಿನೂ ತುಂಬ ಡಾರ್ಕ್ ಆಗಿರೋದು ಬೇಡ, ಸ್ವಲ್ಪ ಮೀಡಿಯಮ್ ಆಗಿರಲಿ. ಫಿಫ್ಟಿ ಒನ್ ಎಷ್ಟು? ಐವತ್ತೊಂದು ಅಂತ ಬರ್ಕೋಬೇಕು. ಇನ್ನು ಮೂರು ಹನ್ನೆರಡು ಇಪ್ಪತ್ತೊಂಬತ್ತು ಇಪ್ಪತ್ತೊಂದು ಮೂವತ್ತರಲ್ಲಿ ಹುಟ್ಟಿದವರು, ತ್ರೀ ಸೀರೀಸ್ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತರಲ್ಲಿ ಹುಟ್ಟಿದವರು ನಲವತ್ತೈದು ಫೋರ್ಟಿ ಫೈವ್ ಅಂತ ರೆಡ್ ಕಲರಲ್ಲಿ, ಕೆಂಪನೆಯ ಒಂದು ಕಲರ್ನಲ್ಲಿ ಬರ್ಕೊಳ್ಬೇಕು. ಪೆನ್ನು ಯಾವ ಕಲರ್ನಲ್ಲೇ ಇರ್ಬೋದು, ಆದರೆ ಬರ್ಕೊಳ್ತಕ್ಕಂಥ ಕಲರ್ ಮಾತ್ರ ರೆಡ್ ಕಲರ್ ಇರಬೇಕು. ಇಲ್ಲಿ ಸ್ಕೆಚ್ ಪೆನ್ನನ್ನು ಸಹ ಉಪಯೋಗಿಸ್ಬೋದು. ಇನ್ನು ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದರಲ್ಲಿ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದರಲ್ಲಿ ಹುಟ್ಟಿದಂಥವರು ಬ್ಲೂ ಕಲರ್ನಲ್ಲಿ ಫೋರ್ಟಿ ಟೂ, ನೀಲಿ ಕಲರ್ನಲ್ಲಿ ನಲವತ್ತೆರಡು ಅಂತ ಬರ್ಕೋಬೇಕು. ಮೊದಲೇ ಹೇಳಿದ ಹಾಗೆ ಎಲ್ಲರಿಗೂ ಒಂದೇ ಸ್ಥಳ ಬರ್ಕೊಳ್ತಕ್ಕಂತಹ ಸ್ಥಳ ಲೆಫ್ಟ್ ಹ್ಯಾಂಡ್ ಥಂಬ್ ಕೆಳಗಡೆ, ಆದರೆ ಸಂಖ್ಯೆಗಳು ಬೇರೆ ಬೇರೆ, ಕಲರ್ ಬೇರೆ ಬೇರೆ. ಇನ್ನು ಐದು ಹದಿನಾಲ್ಕು ಇಪ್ಪತ್ತ್ಮೂರಲ್ಲಿ ಹುಟ್ಟಿದಂಥವರು ಗ್ರೀನ್ ಕಲರ್, ಹಸಿರು ಕಲರ್ನಲ್ಲಿ ಬರ್ಕೊಳ್ಬೇಕು. ಅಂದರೆ ಮೀಡಿಯಮ್ ಹಸಿರಿದ್ರೆ ಸಾಕು, ತೀರಾ ಡಾರ್ಕ್ ಕಲರ್ ಬೇಡ, ಹದ ಮೀಡಿಯಮ್ ಆಗಿ ಇದ್ದರೆ ಸಾಕು, ಒಂದು ಮಾಮೂಲು ರೀತಿಯಲ್ಲಿ. ಅದನ್ನು ಟ್ವೆಂಟಿ ಫೋರ್ ಅಂತ ಬರ್ಕೋಬೇಕು. ಯಾವ ನಂಬರ್? Twenty four. ಇನ್ನು ಸಿಕ್ಸ್ ಫಿಫ್ಟೀನ್ ಟ್ವೆಂಟಿ ಫೋರ್, ಆರು ಹದಿನೈದು ಇಪ್ಪತ್ತ್ನಾಲ್ಕು ಇದರಲ್ಲಿ ಹುಟ್ಟಿದಂಥವರು ಬ್ಲೂ ಕಲರ್ನಲ್ಲಿ ಟ್ವೆಂಟಿ ತ್ರೀ ಅಂತ ಬರ್ಕೊಳ್ಬೇಕು. ಇದರಲ್ಲಿ ಹುಟ್ಟಿದಂಥವರು ನೀಲಿ colour twenty three. Seven sixteen twenty ಫೈವಲ್ಲಿ ಹುಟ್ಟಿದರೆ, ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವಲ್ಲಿ ಹುಟ್ಟಿದರೆ ಬ್ಲೂ ಕಲರ್ನಲ್ಲಿ ಫೋರ್ಟಿ ಟೂ ಅಂತ ಬರ್ಕೊಳ್ಬೇಕು. ಯಾವ ಕಲರ್? ನೀಲಿ ಕಲರ್ ನಲವತ್ತೆರಡು ಅಂತ ಬರ್ಕೊಳ್ಬೇಕು. ಇನ್ನು ಎಂಟು ಹದಿನೇಳು ಇಪ್ಪತ್ತಾರಲ್ಲಿ ಹುಟ್ಟಿದರೆ, ಅಂದರೆ ಈ ದಿನಾಂಕಗಳಲ್ಲಿ ಹುಟ್ಟಿದರೆ ಅವರು ಬ್ಲೂ ಕಲರ್ನಲ್ಲಿ ಫಿಫ್ಟಿ ಒನ್ ಅಂತ ಬರ್ಕೋಬೇಕು. ಯಾವ ಕಲರ್? ಬ್ಲೂ ಕಲರ್ನಲ್ಲಿ ಫಿಫ್ಟಿ ಒನ್ ಅಂತ ಬರ್ಕೋಬೇಕು. ಇನ್ನು ನೈನ್ ಏಯ್ಟೀನ್ ಟ್ವೆಂಟಿ ಸೆವೆನಲ್ಲಿ ಹುಟ್ಟಿದರೆ, ಒಂಬತ್ತು ಹದಿನೆಂಟು ಇಪ್ಪತ್ತೇಳರಲ್ಲಿ ಹುಟ್ಟಿದರೆ red color, ಕೆಂಪನೆಯ ಕಲರ್ನಲ್ಲಿ ಥರ್ಟಿ ತ್ರೀ, ಎಷ್ಟು? ಮೂವತ್ತ್ಮೂರು ಅಂತ ಬರ್ಕೋಬೇಕು.
ಇದನ್ನು ಪ್ರತಿನಿತ್ಯ ಈ ದಿನಾಂಕಗಳಲ್ಲಿ ಹುಟ್ಟಿದಂಥವರು ಇದೇ ಕಲರ್ನಲ್ಲಿ ಇದೇ ಸಂಖ್ಯೆಗಳನ್ನು ಬರ್ಕೊಂಡಾಗ ಅದು ಹಣವನ್ನು ಆಕರ್ಷಿಸುತ್ತೆ. ಇದಾಗಿತ್ತು ಇವತ್ತು ಹಣದ ಆಕರ್ಷಣೆ. ನಮ್ಮ ನಮ್ಮ ದಿನಾಂಕಗಳಲ್ಲಿ, ನಾವು ಹುಟ್ಟಿದ ದಿನಾಂಕಗಳಲ್ಲಿ ನಮಗೆ ಹಣವನ್ನು ಆಕರ್ಷಿಸುವ ಸಂಖ್ಯೆಗಳನ್ನು ನಾವು ಹೇಗೆ ಬರ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಆದರೆ ಅದನ್ನು ಬರೆದುಕೊಳ್ಳುವಾಗ ಒಂದು ಪಾಸಿಟಿವ್ ಆಗಿ, ಒಂದು ನಂಬಿಕೆಯಿಂದ, ಒಂದು ಅದಕ್ಕೆ ರಿಸ್ಪೆಕ್ಟನ್ನು ಕೊಟ್ಟು ನಾವು ಬರ್ಕೊಳ್ತಕ್ಕಂಥದ್ದು ಸಹ ಅಷ್ಟೇ ಮುಖ್ಯ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.